ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡಿದ್ರೆ, ಜಾನು ಅವ್ರನ್ನ ನೀನೇ ಸಾಯಿಸ್ಬಿಟ್ಟಿದೀಯಾ ಅಂಥೇಳಿ ಮನೆಯವರು ಕೂಡ ಎಲ್ಲರೂ ಕೂಡ ಮಾತಾಡ್ಕೊಳ್ತಾ ಇರ್ತಾರೆ. ಹಾಗೆ ಇವರು ಇಲ್ಲ ನಾನು ಮಾಡೇ ಇಲ್ಲ, ಜಯಂತ ಜಾನು ಇಲ್ಲದೆ ಹೇಗಿರ್ತಾನೆ, ಜಾನು ಅಂದರೆ ನಂಗೆ ತುಂಬಾ ಇಷ್ಟ ಅಂತ ಚಿನ್ನು ಮರಿ ಅಂತ ಹೇಳ್ತಾ ಇರ್ತಾನೆ. ಇಲ್ಲ ಇಲ್ಲ ಅವಳು ಮಾತಾಡಬೇಕಾದ್ರೆ ಯಾಕೋ ಸರಿಯೇ ಇರಲಿಲ್ಲ ಅಂತ ಅವ್ರ ಅಕ್ಕ ಹೇಳ್ತಾ ಇರ್ತಾರೆ. ನನ್ನ ನನ್ನ ಜೊತೇಲಿ ಮಾತಾಡುವಾಗ ಯಾಕೋ ಸರಿಯೇ ಇರಲಿಲ್ಲ, ಅಮ್ಮನ ಜೊತೆಗೆ ಮಾತಾಡಬೇಕಾದ್ರೆ ಅವಾಗೂ ಕೂಡ ಸರಿ ಇರಲಿಲ್ಲ, ಏನೋ ಆಗಿದೆ ಅಂತ ಅವ್ರ ಅಪ್ಪ ಅಮ್ಮ ಕೂಡ ಏನಾಗಿದೆ ಅಂತ ನಿಜ ಹೇಳಿ ಅಂತ ಹೇಳ್ತಾ ಇರ್ತಾರೆ. ಚಿನ್ನು ಮರಿ ನಾವು ಅಲ್ಲಿಗೆ ಹೋಗಿದ್ವಿ, ಆದರೆ ಚಿನ್ನು ಮರಿನ ನಾನು ಉಳಿಸ್ಕೊಳ್ಳೋಕ್ಕೆ ಆಗಲಿಲ್ಲ ಅಂತ ಇರ್ತಾರೆ. ಆದರೆ ಜ ಚಿನ್ನು ಮರಿ ಮಾತ್ರ ಇದರಲ್ಲಿ ಬಿದ್ದಿರೋದ್ರಿಂದ ಯಾರು ಹೋಗಿ ಚಿನ್ನು ಮರಿನ ಕಾಪಾಡಬೇಕು ಅಂಥೇಳಿ ಬೋಟಲ್ಲಿ ಬರ್ತಾ ಇರಬೇಕಾ ಬೋಟಲ್ಲಿ ಹಾಕ್ಬಿಟ್ಟು ಅವಳನ್ನ ಯಾರೋ ಕಾಪಾಡಿರ್ತಾರೆ. ಜನಗಳೆಲ್ಲ ಸೇರಿಬಿಟ್ಟು ಬೋಟಲ್ಲಿ ಮಲಗಿಸಿರ್ತಾರೆ. ಹಾಗೆ ಅವ್ರ ಫ್ಯಾಮ್ಲಿಯವ್ರದವರು ಯಾರೋ ಒಬ್ಬರು ಬಂದು ಅವಳನ್ನ ಕಾಪಾಡ್ತಾರಾ ಅಂತ ನೋಡೋಣ. ಹಾಗೆ ಈ ಬೋಟಲ್ಲಿ ಹೇಗೆ ಬಂದಳು ಹೇಗಿಲ್ಲ ಅಂತ ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಹಾಗೆ ಈ ವ್ಯಕ್ತಿ ಯಾರು ಅಂತ ನೀವು ಕೂಡ ಕಮೆಂಟ್ ಮಾಡಿ. ಹಾಗೆ ಫುಲ್ ವಿಡಿಯೋ ಬೇಕಂದರೆ ಇನ್ನೊಂದು ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching, keep support, thank you.